ನನ್ನ ಹೆಸರು ಅಮೃತ್ ಮಾವಿನಕಟ್ಟಿ. ನಾನು ಬಾಗಲಕೋಟೆ ಜಿಲ್ಲೆಯ ಮಾಳಿಂಗಪುರದ ನಗರದ ವಿದ್ಯಾರ್ಥಿ. ಕಳೆದ ವರ್ಷ ನನ್ನ ಶೈಕ್ಷಣಿಕ ಉದ್ದೇಶದ ಸಲುವಾಗಿ ಕೆ ಎಲ್ ರಾಹುಲ್ ಅವರು ನನಗೆ ಕಾಲೇಜಲ್ಲಿ ದಾಖಲಾತಿ ಮಾಡಿಸಲು ನನಗೆ ಶೈಕ್ಷಣಿಕ ಸಹಾಯ ಮಾಡಿದ್ದರು. ಅದೇ ರೀತಿ ನಾನು ಅವರಿಗೆ ಅವರ ಅವರ ತಕ್ಕಂತೆ ಓದಿ, ಅವರ ಹಣಕ್ಕೆ ತಕ್ಕಂತೆ ಓದಿ ಪ್ರಥಮ ವರ್ಷ ಒಂಬತ್ತು point three C G P ಮಾಡುವ ಮುಖಾಂತರ ಅವರ ಅವರ ಹೆಸರು ಕೀರ್ತಿ ತಂದೆನು. ಅದೇ ರೀತಿ ಅವರ ಮಾತಿನಂತೆ ಅವರು ಮತ್ತೆ ಮುಂದಿನ ವರ್ಷದ ಓದಿ ಓದಿಗೆ ಮತ್ತೆ ಈ ವರ್ಷವೂ ಮಾತಿನಂತೆ ಮತ್ತೆ ಎಪ್ಪತ್ತೈದು ಸಾವಿರ ಹಣವನ್ನು ನೀಡುವ ಮೂಲಕ ನನಗೆ ಮತ್ತೆ ಸಹಾಯ ಮಾಡಿದ್ದಾರೆ. ಆದ್ದರಿಂದ ನಾನು ಅವರಿಗೆ ಮತ್ತು Hubballi ಯ ಮಂಜುನಾಥ್ ಹೆಬ್ಸೂರ್ ಅವರಿಗೆ ಮತ್ತು ನಮ್ಮ ಊರಿನ ನಿತಿನ್ ಅಣ್ಣ ಅವರಿಗೆ, ಕೆ ಎಲ್ ರಾಹುಲ್ ಸರ್ ಅವರಿಗೆ ಧನ್ಯವಾದ ಹೇಳ್ತೇನೆ. ಹಾಗೆ ಅವರು ಅವರಿಗೆ ತಕ್ಕ ಅವರಿಗೆ ಹೆಸರು ತರಲು ಅವರಿಗೆ ಹೇಗೆ ಹಣ ನೀಡ್ತಾರೆ, ಅದೇ ರೀತಿ ನಾನು ಅವರಿಗೆ ವಿದ್ಯಾಭ್ಯಾಸ ಮೂಲಕ ಚಿರಋಣಿ ಇರುತ್ತೇನೆ.
ಆಕ್ಚುಲಿ ಕೆ ಎಲ್ ರಾಹುಲ್ ಅವ್ರ ಕಡೆ ನಮ್ಮ ಇಂಜಿನಿಯರಿಂಗ್ ಗೆಳೆಯ ಅಕ್ಷಯ್ ಅಂತ ಹೇಳಿ ಅವ್ರ ಅಡ್ವರ್ಟೈಸ್ಮೆಂಟ್ ವರ್ಕ್ ಮಾಡ್ತಾನೆ. ಆ ರೀತಿಯಾಗಿ ಸಂಬಂಧ ನಮ್ದು. ಬಾಗಲಕೋಟೆಯ ಮಾಲಿಂಗ್ಪುರದ ಒಬ್ಬ ಬಡ ಹುಡುಗ ಅಮೃತ್ ಮಾವಿನಕಟ್ಟೆ ಅನ್ನುವ ನನ್ನ ಫ್ರೆಂಡ್ ನಿತಿನ್ ಅಂತೇಳಿ ಆ ಊರಲ್ಲಿ ಇರ್ತಾನೆ. ಅವ ಕಳೆದ ವರ್ಷ ಹುಬ್ಳಿ ಕರ್ಕೊಂಡ್ ಬಂದು, ಅಣ್ಣ ಹಿಂಗೆ ಹಿಂಗೆ ಅಡ್ಮಿಷನ್ ಮಾಡಿಸ್ಬೇಕು, ಬಟ್ ಎಲ್ಲ ಅಡ್ಮಿಷನ್ ಸಿಗಾತಿಲ್ಲ, ಬಟ್ ಈ ಹುಡುಗ ಚಲೋ ಸ್ಕೋರ್ ಮಾಡ್ಯಾನ, ಅವ್ನಿಗೆ Hubballi ಗೆ ಓದ್ಬೇಕು ಅನ್ನೋದು ಹುಚ್ಚೈತಿ ಅಂತಂದ ಸರ್. ಇದೇನು ವಿಚಿತ್ರ ಅಂತಲ್ಪ ಅಂತೇಳಿ ಹೋಗಿ ಅವ್ನು ಕರ್ಕೊಂಡು ಬಿ ಬಿ ಕಾಲೇಜಿಗೆ ಹೋಗಿ ಕೇಳಿದ್ವಿ. ಅಲ್ಲೇ ಎಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿದ್ರು. ಸೊ ನಾ ಏನು ಪ್ಲಾನ್ ಮಾಡಿದೆ, ಆಯ್ತು ಎಪ್ಪತ್ತೈದು ಸಾವಿರ ರೂಪಾಯಿ ನಾವು ಮೂರು ಕಂತು ಮ್ಯಾಗ ತುಂಬಿಡೋಣ ಅಂತೇಳಿ ನಾ ಮೊದ್ಲಿಗೆ ಅನ್ಕೊಂಡೆ. ಆದ್ರೆ ಅವ್ರು ಏನಂದ್ಬಿಟ್ರು, ಫಸ್ಟ್ ಇಯರ್ ಯಾವುದೇ ರೀತಿಯ ನಿಮ್ಗೆ ಕಂತು ವೈಸ್ ಕೊಡಂಗಿಲ್ಲ, ಪೂರಾ ಎಪ್ಪತ್ತೈದು ಸಾವಿರ ನೀವು ಪೇ ಮಾಡಿ ಅಡ್ಮಿಷನ್ ಮಾಡಿಸ್ಬೇಕಂತ ಹೇಳಿದ್ರು. ಆಯ್ತಂದ್ ಮತ್ತೆ ನಾವೇನು ಮಾಡಿದ್ವಿ, ನನ್ನ ಕಡೆ ಅಷ್ಟು ಅಮೌಂಟ್ ಅಡ್ಜಸ್ಟ್ ಆಗಂಗಿಲ್ಲ, ವೇಟ್ ಮಾಡ್ತಾ ಎರಡು ದಿವಸ ಅಂದ್ಕೊಳ್ಳಿ. ನಾನು ಅಕ್ಷಯ್ಗೆ ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಡೀಟೇಲ್ಸ್ ಹೇಳಿದೆ, ಭಾಳ ಒಳ್ಳೆ ಹುಡುಗದಾನ ನೋಡು, ಏನಾರ ಹೆಲ್ಪ್ ಆಗುತ್ತೆ ಅಂದ್ಕೊಳ್ಳಿ. ಅವ ಯಾರಿಗೆ ಮಾತಾಡ್ಲಿ ಅಂತ ನೋಡು, ಬೇರೆ ಅವ್ರಿಗೆ ಯಾರಿಗೂ ಮಾತಾಡ್ಬೇಡ, ಕನ್ನಡಿಗ ಆಗಿರುವಂತಹ ಕೆ ಎಲ್ ರಾಹುಲ್ ಅವ್ರಿಗೆ ಮಾತಾಡ, ಸೊ ಅವ್ರ ಮನಸ್ಸಿಗೆ ಹತ್ತೈತೆ ಆ ಹುಡುಗನ ಬಗ್ಗೆ ಅಂತಂದೆ. ಸೊ ಅವ್ನು ಲಿಟ್ರಲಿ ಮಾತಾಡೇ ಬಿಟ್ಟ. ಅವರು ಕೂಡ ಯೋಚನೆ ಮಾಡ್ದ, ಕೇಳು ಅವ್ನ ಏನು ಡೀಟೇಲ್ಸ್ ಎಲ್ಲ ತಗೋ, ಅವ್ನಿಗೆ ಏನೇನು ಹೆಲ್ಪ್ ಮಾಡ್ಬೇಕು ಮಾಡ್ಬಿಡು ಅಂತ ಹೇಳ್ಬಿಟ್ರು ಅಂತ. ಅವ್ರು ಡೈರೆಕ್ಟ್ ಆಗಿ ಕಾಲೇಜ್ ಅಕೌಂಟ್ಗೂ ದುಡ್ಡು ಹಾಕ್ಲಿಲ್ಲ, ಅವ್ನ ಅಕೌಂಟ್ಗೆ ದುಡ್ಡು ಹಾಕಿ ಸೆವೆಂಟಿ ಫೈವ್ ತೌಸಂಡ್ ಫೋನ್ಪೇ ಮಾಡಿ ಕಾಲೇಜ್ ಅಡ್ಮಿಷನ್ ಮಾಡಿಸಿದ್ರು. ತದನಂತರ ಒಂದು ವರ್ಷ ಆಯ್ತು. ಈಗ ಬಹಳ ಏನಂತೀವಿ ಉದ್ವೇಗಕ್ಕೊಳಗಾಗಿ ಆ ಹುಡುಗ ನೈಂಟಿ ತ್ರೀ ಪರ್ಸೆಂಟ್ ಮಾಡಿದಾನ. ಅಂದ್ರೆ ಸಿ ಡಿ ಜಿ ಪ್ರಕಾರ nine point three percentage first year result ಮಾಡಿದ. ಬಹಳ ಖುಷಿ ಆಯ್ತು. ಇದನ್ನು ಕೂಡ ನಾವು ಅವ್ರಿಗೆ ಅಪ್ಡೇಟ್ ಮಾಡಿದ್ವಿ. ಯಾವಾಗ ಇವರು ಒಳ್ಳೆ ರೀತಿಯ ಸುದ್ದಿಗಳಾದವಲ್ಲ ಸುದ್ದಿವಾಹಿನಿಯಿಂದ ಕಳೆದ ವರ್ಷ, ಅವರು ಕೆ ಎಲ್ ರಾಹುಲ್ ಅವರು ಏನ್ ಹೇಳ್ಬಿಟ್ರು, ಅವ್ನು ಮುಂದಿನ ವರ್ಷ ನಾನ ಪೇ ಮಾಡ್ತೀನಿ, ಅವ್ನು ಮೊದಲೇ ಹೇಳಿಟ್ಬಿಡು ಅಂತ ಹೇಳಿದ್ರು. ಆಯ್ತಂತೇಳಿ ನಾವು ಅವಾಗ ಹೇಳಿಟ್ಟಿದ್ವಿ. ಅದೇ ರೀತಿಯಾಗಿ ಈಗ ನೈನ್ ಪಾಯಿಂಟ್ ತ್ರೀ ಪರ್ಸೆಂಟೇಜಿಗೆ ಮತ್ತೆ ಕೆ ಎಲ್ ರಾಹುಲ್ ಅವರು ಖುಷಿಯಾಗಿ ಅವ್ನು ಸೆಕೆಂಡ್ ಇಯರ್ ಅಡ್ಮಿಷನ್ ಕೂಡ ಅವ್ನು ಮೊನ್ನೆ ಮಾಡಿಸಿದಾರ. ಅವನು ಕೂಡ ಬಹಳ ಪ್ರತಿಭಾವಂತ ವಿದ್ಯಾರ್ಥಿ ಅದನ, ನಿಷ್ಠಾವಂತ ವಿದ್ಯಾರ್ಥಿ ಅದನ, ಮಾತು ಕೊಟ್ಟಂಗ ನಡ್ಕೊಂಡಾನ, ಅದೇ ರೀತಿ ಸ್ಕೋರ್ ಮಾಡ್ಯಾನ. ಇದೆಲ್ಲದರ ನಡುವೆ ಕೆ ಎಲ್ ರಾಹುಲ್ ಅವರು, ಯಾಕಂದ್ರ ಅವ್ರು ಒಂದು ಮಾತು ಹೇಳಿದ್ರು ನನಗೆ, ಏನಂತ, ನಾವು ಪದೇ ಪದೇ ಒಂದ ಹುಡುಗಗ ಸಹಾಯ ಮಾಡ್ಕೊಂತ ಹೋದ್ರ ಒಬ್ಬನಿಗೆ ಆಗ್ಬಿಡ್ತಾನೆ. ಸೊ ಅದೇ ದುಡ್ಡನ್ನು ನಾವು ನಾಲ್ಕು ಮಂದಿಗೆ ಸಹಾಯ ಮಾಡ್ಕೊಂತ ಹೋದ್ರೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಬಹಳ ಕಲಿತಾರ ಅಂತ ಹೇಳಿ ಈ ಹಿಂದೆ ನನ್ಗೆ ಹೇಳಿದ್ರ. ಅದನ್ನು ಮೀರಿ ಮತ್ತೆ ಈ ಹುಡುಗ ಒಳ್ಳೆ ಸ್ಕೋರ್ ಮಾಡಿದ್ದಕ್ಕೆ ಈ ಹುಡುಗರಿಗೆ ಹೆಲ್ಪ್ ಮಾಡ್ಯಾರ. ಆ, ಮುಂದಿನ ದಿನಗಳಿಗೂ ಮತ್ತೆ ಇವ ಜಾಸ್ತಿ ಸ್ಕೋರ್ ಮಾಡಿದ್ರೆ ಅವ್ನು ಹೆಲ್ಪ್ ಮಾಡ್ಬೋದು, ಮುಂದಿನ ವರ್ಷನೂ ಅಡ್ಮಿಷನ್ ಮಾಡ್ಬೋದು ಅಂತ ನನ್ನ ನಂಬಿಕೆ ಐತೆ. ಕೆ ಎಲ್ ರಾಹುಲ್ ಅವ್ರಿಗೂ ನಾವು ಧನ್ಯವಾದಗಳು ತಿಳಿಸ್ತೀವಿ. ವಿಶೇಷವಾಗಿ ಈ ಹುಡುಗ ನಾವು ಇಟ್ಟಿರುವಂಥ ನಂಬಿಕೆನ ಉಳಿಸ್ಕೊಂಡಾನ ಅವ್ನು ಕೂಡ.